Sira public news ಗ್ರೂಪ್ಗೆ ಸ್ವಾಗತ. ತಡಕಲೂರು ಕಟ್ಟೆಮನೆ ಶ್ರೀ ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಸಲು ಸಕಲ ಸಿದ್ಧತೆ. ಶಿರಾತಾಲೂಕಿನ ಹುಲಿಕುಂಟೆ ಹೋಬಳಿಯ ವೀರಬೊಮ್ಮನಹಳ್ಳಿ ಗ್ರಾಮದ ಶ್ರೀ ದಿಬ್ಬದ ವೀರಬೊಮ್ಮಣ್ಣಸ್ವಾಮಿ ಜಾತ್ರಾ ಮಹೋತ್ಸವ ಏಪ್ರಿಲ್ 17ರಿಂದ 22ರವರೆಗೆ ನಡೆಯಲಿದೆ. ಏಪ್ರಿಲ್ 17 ಬುಧವಾರ ಬೆಳಗ್ಗೆ 6 ಗಂಟೆಗೆ ಜಲದಿ ಮಹೋತ್ಸವ, ಏಪ್ರಿಲ್ 18 ಗುರುವಾರ ಭಜನೆ, ಏಪ್ರಿಲ್ 19 ಧೂಪಸೇವೆ ಮತ್ತು ದೀಪಾರಾಧನೆ, ಏಪ್ರಿಲ್ 20 ಶನಿವಾರ 11 ಗಂಟೆಗೆ ಮಹಾಮಂಗಳಾರತಿ ಮತ್ತು ಸಾಂಸ್ಕೃತಿಕ ಉತ್ಸವ ನಡೆಯಲಿದೆ. ಏಪ್ರಿಲ್ 21 ಭಾನುವಾರ ರಾತ್ರಿ 9ಕ್ಕೆ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಲ್ಲುಗಾಲಿ ರಥೋತ್ಸವ ವಿಜೃಂಭಣೆಯಿಂದ ನೆರವೇರಲಿದ್ದು, ತಮಿಳುನಾಡು, ಆಂಧ್ರಪ್ರದೇಶ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳ ಸಾವಿರಾರು ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ದಿಬ್ಬದ ವೀರಬೊಮ್ಮಣ್ಣಸ್ವಾಮಿ ದರ್ಶನ ಪಡೆಯಲಿದ್ದಾರೆ. ಈ ಜಾತ್ರಾ ಮಹೋತ್ಸವದಲ್ಲಿ ಗುರುಗಳು, ಹಳೆ ಪೂಜಾರರು, ಪೂಜಾರಿಗಳು, ಯಜಮಾನರು, ಏಳುಬಂಡಿ ಬಂಡಿಕಾರರು, ಮಟ್ಟಕ್ಕಿ ಯಜಮಾನರು, ಅಣ್ಣ ತಮ್ಮಂದಿರು, ವೀರಬ್ರಹ್ಮನಹಳ್ಳಿ ಮತ್ತು ಯಾದಲಡಕು ಗ್ರಾಮಸ್ಥರು, ನೆಂಟರು, ಕೋಳುಕಾರರು, ದಳವಾಯಿಗಳು, ದಾಸಯ್ಯನವರು, ಏಳವನವರು ಸೇರಿದಂತೆ 12 ಮಂದಿ ಕೈವಾಡಸ್ತೋರು ಪಾಲ್ಗೊಳ್ಳಲಿದ್ದಾರೆ. ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತರಿಗೆ ಅನ್ನದಾಸೋಹ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ನಾಗರಾಜು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗಂಗಾಧರ್, ಜಗದೀಶ್, ಹೊಸಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಡಿ ಗಂಗಾಧರ, ತಿಪ್ಪೇಸ್ವಾಮಿ, ರಂಗನಾಥ್, ಗುಂಡಯ್ಯ, ನಾಗರಾಜು, ಕುಮಾರ್, ಪೂಜಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಶ್ರೀರಾಮನವಮಿ ಭಜನೆಯನ್ನು ಪ್ರಾರಂಭ ಮಾಡ್ತೀವಿ. ಆವಾಗ ಪ್ರಾರಂಭವಾದ ಭಜನೆ 3 ದಿವಸ ಅಖಂಡ ಭಜನೆ, ಕಂಟಿನ್ಯೂಸ್ ಭಜನೆ ಮಾಡಿ 19, 20ನೇ ತಾರೀಕು ಇವು ಎಷ್ಟು ಗತಿ ಶುರು ಮಾಡಿದ್ವು ಅದೇ ಟೈಮ್ಗೆ ಅದನ್ನು ಮುಕ್ತಾಯ ಮಾಡ್ತೀವಿ. ಅನ್ನ ಸಂತರ್ಪಣೆ ಶುರುವಾದ ದಿನದಿಂದ ಕೊನೆಯವರೆಗೂ ಅನ್ನ ಸಂತರ್ಪಣೆ ಇರುತ್ತೆ. 21ನೇ ತಾರೀಕು ಶ್ರೀ ಸ್ವಾಮಿಯ ಕಲ್ಲುಗಾಲಿ ರಥೋತ್ಸವ ಇರುತ್ತೆ. ಆ ರಥೋತ್ಸವಕ್ಕೆ ಮುಂಚೆ ಒಂದು 30-35 ಹಳ್ಳಿಯವರು ಆರತಿ ತರ್ತಾರೆ. ಮೊದಲನೇ ಆರತಿ ಯಾವ್ದಡಿತವ್ರು ಬರ್ತಾರೆ. ಆನಂತರ ನಮ್ಮ ಗ್ರಾಮಸ್ಥರು ಮತ್ತು ಇತರೆ ಹಳ್ಳಿಯವರೆಲ್ಲ ಬಂದಂಥವ್ರು ಇಲ್ಲಿಂದ ದೊಡ್ಡಾಲ್ಮರ ತನಕ ಸುಮಾರು ಒಂದು 40 ಹಳ್ಳಿಯವರು ವಿಜೃಂಭಣೆಯಿಂದ ಆರತಿ ತಗೊಂಬರ್ತಾರೆ. ತಾಮೊಂದು ಜಾತ್ರೆಯನ್ನು ನಡೆಸ್ಕೊಂಡು ಹೋಗಿ ಕಲ್ಗಾಲಿ ರಥೋತ್ಸವವನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೋಗ್ತಾರೆ. ಒಂದು 10,000 ಜನ ಕಮ್ಮಿ ಅಂದರೆ ಜನ ಸೇರುತ್ತೆ. ಪ್ರಾರಂಭದಿಂದ 17ನೇ ತಾರೀಕಿನಿಂದ 22ನೇ ತಾರೀಕಿನವರೆಗೂ ನಿತ್ಯ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ. 22ನೇ ತಾರೀಕು ಹುಟ್ಕೂದಲು ವಸಂತೋತ್ಸವ ಕಾರ್ಯಕ್ರಮ, ಅದೇ ಕೊನೆ ದಿವಸ. ಈ ಥರ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡ್ಕೊಂಡು ಹೋಗಿರುತ್ತೆ. ಇಲ್ಲಿನ ಇಷ್ಟೊಂದು ಜನ ಸೇರೋಕ್ಕೆ ವಿಶೇಷ ಅಂದರೆ ವೀರಬೊಮ್ಮಣ್ಣ ಅಂದರೆ ಭಾಳ ಶಕ್ತಿ ಪುರುಷ.
ಏನೇ ಅಂದ್ಕೊಂಡ್ರು ಮಕ್ಕಳಿಲ್ದೇ ಇರೋರು, ಏನೇ ಕಷ್ಟ ಇರೋ ಅಂಥವ್ರು ಸಮೇತ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಹೋದರೆ ಅದು ಪಕ್ಕ ನೆರವೇರುತ್ತೆ. ಆ ಕಾರಣದಿಂದ ಅಷ್ಟೊಂದು ಜನ ಎಂಥ ಕಾಲದಲ್ಲೂ ಅಷ್ಟು ಜನ ಬರ್ತಾರೆ. ವಿಜೃಂಭಣೆಯಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ಯಶಸ್ವಿಯಾಗಿ ಜಾತ್ರೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾರೆ. ಇದರ ದೇವಸ್ಥಾನ ಹಿನ್ನೆಲೆ ಅಂದರೆ ಅಳುನವ್ರ ಗೋತ್ರಕ್ಕೆ ಸಂಬಂಧಪಟ್ಟದ್ದು. ನಮ್ಮ ವೀರಬೊಮ್ಮಣ್ಣ ಕುಂಚಿಟಿಗರ ಕುಲದಲ್ಲಿ ಅಳುನವ್ರ ಗೋತ್ರಕ್ಕೆ ಸಂಬಂಧಪಟ್ಟದ್ದು. ಇದಕ್ಕೆ ಮೂಲ ತಡಕೂರು ಕಟ್ಟೆಮನೆಗೆ ಸೇರಿರ್ತಕ್ಕಂಥ ವೀರಬೊಮ್ಮನಹಳ್ಳಿನಲ್ಲಿ ಆ ಕಟ್ಟೆಮನೆಗೆ ಸೇರಿರ್ತಕ್ಕಂಥ ಇದು ಮುಖ್ಯವಾಗಿ ಅಳುನವ್ರ ಗೋತ್ರಕ್ಕೆ ಸಂಬಂಧಪಟ್ಟದ್ದು. ನಮಗೆ ಕಟ್ಟೆಮನೆ ತಡಕೂರು ಕಟ್ಟೆಮನೆಗೆ ಸೇರಿರ್ತಕ್ಕಂಥವು ಮೂಲ ವೀರಬೊಮ್ಮಣ್ಣ ಸ್ವಾಮಿ ದೇವಸ್ಥಾನ ವೀರಬೊಮ್ಮನಹಳ್ಳಿ, ಹಾಗೆ ತಡಕೂರಲ್ಲಿ ಏಳ್ಬಂದಕ್ಕನ ದೇವಸ್ಥಾನ, ಅರಸೀಕೆರೆನಲ್ಲಿ ಗುಜ್ಜಾರ ಆಂಜನೇಯ, ಅವು ಅಮಾವಾಸ್ಯೆ ದೇವರುಗಳು. ಈ ವೀರಬೊಮ್ಮನಹಳ್ಳಿ ಜಾತ್ರಾ ಮಹೋತ್ಸವ ಶ್ರೀ ನಮ್ಮ ಪಟ್ನಾಯಕನಹಳ್ಳಿ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದ ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡ್ಕೊಂಡು ಹೋಗುತ್ತೆ. ಸ್ವಾಮೀಜಿಯವರು ಸಹ ಪ್ರತಿ ಸಾರಿ ಈ ಜಾತ್ರಾ ಕಾರ್ಯಕ್ರಮದಲ್ಲಿ ಅದು ನಮ್ಮೂರು ಅನ್ನಂಗೆ ಬಂದು ಮುಂದೆ ನಿಂತ್ಕೊಂಡು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಡ್ತಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ, ಈ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಅಧಿಕಾರಿಗಳು, ಪೊಲೀಸ್ನವ್ರು ಇರ್ಬೋದು, ಎಲೆಕ್ಟ್ರಿಸಿಟಿಯವರು ಇರ್ಬೋದು, ಇತರೆ ರಾಜಕಾರಣಿಗಳು ಎಲ್ಲರೂ ಸಹ ಹೆಚ್ಚಿನ ಸಹಕಾರ ಕೊಟ್ಟು ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಹೋಗಂಗೆ ನಮಗೆ ಕೋಆಪ್ರೇಟ್ ಮಾಡ್ತಾಯಿದ್ದಾರೆ. ಹೆಚ್ಚಿನದಾಗಿ ನಮ್ಮ ಅಣ್ಣ ತಮ್ಮಂದಿರು ಏನಿದ್ದಾರೆ, ಅವ್ರು ಏನೇ ಕೆಲಸ ಕಾರ್ಯಗಳಿದ್ದರು ಬೆಂಗಳೂರು, ಶಿವಮೊಗ್ಗ, ಔಟ್ ಆಫ್ ಸ್ಟೇಟ್, ಬೇರೆ ರಾಜ್ಯದಲ್ಲಿರೋ ಅವ್ರ ಸಮೇತಲೂ ಆ ದಿನ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಇದು ತಡಕಲೂರು ಕಟ್ಟೆ ಮನೆಗೆ ಸೇರಿದ 7 ಜನ ಬಂಡಿಕಾರರು ಮತ್ತು ವೀರಬೊಮ್ಮನಹಳ್ಳಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಪ್ರತಿ ವರ್ಷದಂತೆ ಈ ಸಾರಿಯೂ ಸಹ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಯವರ ದಿವ್ಯ ಆಶೀರ್ವಾದಗಳೊಂದಿಗೆ ಪ್ರತಿ ವರ್ಷದಂತೆ ಈ ಸಾರಿಯೂ ಸಹ ಜಾತ್ರೆ ನಡೆಯುತ್ತದೆ. ಎಲ್ಲ ಅಣ್ಣ ತಮ್ಮಗಳು ಬಂದು ಸೌಹಾರ್ದಯುತವಾಗಿ ಈ ಜಾತ್ರೆಯಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಕೈಲಾದ ತನು ಮನ ಧನ ಸಹಾಯದೊಂದಿಗೆ ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.